Audio Jungle.
ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಒಂದಾಗಿದ್ದರೆ ಹಾಸನದಲ್ಲಿ ಕಾಂಗ್ರೆಸ್ ಬಿಜೆಪಿ ಒಟ್ಟಾಗಿ ಹೆಗಲಿಗೆ ಹೆಗಲು ಕೊಟ್ಟುಕೊಂಡು ರಾಜಕೀಯ ಮಾಡುತ್ತಿದ್ದಾರೆ ಎಂದು ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಗರದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ನಡೆದ ಎಂಎಲ್ಸಿ ಸೂರಜ್ ರೇವಣ್ಣ, ಶಾಸಕ ಎಚ್ಪಿ ಸ್ವರೂಪ್ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇವತ್ತು ನಮ್ಮ ನಗರಸಭಾ ಸದಸ್ಯರು ಹಾಲಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡಿಸಿದ್ದೆವು. ಅದರಲ್ಲಿ ಇಪ್ಪತ್ತೊಂದು ಮತಗಳು ತಮ್ಮ ಪರ ಬಂದಿದೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಜೆಡಿಎಸ್ ಹೋರಾಡುತ್ತದೆ. ಆದರೆ ಹಾಸನದಲ್ಲಿ ಕಾಂಗ್ರೆಸ್ ಬಿಜೆಪಿ ಒಟ್ಟಾಗಿ ರಾಜಕೀಯ ಮಾಡುತ್ತಿದೆ. ಹೆಗಲಿಗೆ ಹೆಗಲು ಕೊಟ್ಟು ರಾಜಕೀಯ ಮಾಡುತ್ತಿದ್ದಾರೆ. ಇಂತಹ ಪರಿಸ್ಥಿತಿ ನೋಡಿದರೆ ನಾಚಿಕೆ ಆಗುತ್ತದೆ. ಯಾವುದೇ ಚುನಾವಣೆ ಬಂದರೂ ಇದೇ ರೀತಿ ಜಿಲ್ಲೆಯಲ್ಲಿ ನಡೆಯುತ್ತಿದೆ. ಕಳೆದ ಬಾರಿಯ ಸಂಸದರ ಚುನಾವಣೆಯಲ್ಲೂ ಇದೇ ರೀತಿ ಆಗಿದೆ ಎಂದರು. ಎರಡು ರಾಷ್ಟ್ರೀಯ ಪಕ್ಷಗಳು ಒಂದಾಗಿ ನಡೆದುಕೊಂಡಿರುವುದು ಇದರಿಂದ ಪ್ರತಿ ಸದಸ್ಯರ ಬಣ್ಣ ಬಯಲಾದಂತಾಗಿದೆ. ಇತ್ತೀಚಿನ ಘಟನೆಯಿಂದ ಅವರ ಬಣ್ಣ ಬದಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿ ಸ್ಥಳೀಯ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಬಿಜೆಪಿ ಹೊಂದಾಣಿಕೆ ನಡೆಯುತ್ತಿದೆ. ನಮ್ಮಲ್ಲೂ ಅಧಿಕಾರ ಹಂಚಿಕೆ ಆಗಬೇಕು, ಎಲ್ಲ ಜನಾಂಗದವರಿಗೂ ಅಧಿಕಾರ ಸಿಗಲಿ ಎಂದು ಚಂದ್ರೇಗೌಡರಿಗೆ ರಾಜೀನಾಮೆ ಕೇಳಿದೆವು. ಹಾಸನದ ಬಗ್ಗೆ ನಮ್ಮ ವರಿಷ್ಠರು ಗಮನಿಸುತ್ತಿದ್ದಾರೆ. ಈ ಬಗ್ಗೆ ಅವರೇ ತೀರ್ಮಾನ ಮಾಡುವರು. ಈ ಹಿಂದೆ ಬಿಜೆಪಿ ಸದಸ್ಯರನ್ನ ನಾವು ಬೆಂಬಲ ನೀಡಿ ಅಧಿಕಾರ ನೀಡಿದ್ದೆವು. ಆದರೆ ಇಂದು ಬಿಜೆಪಿಯವರು ಕಾಂಗ್ರೆಸ್ ಜೊತೆ ಸೇರಿ ಅವಿಶ್ವಾಸ ನಡೆಸಿದೆ ಎಂದು ಸಿಡಿಮಿಡಿಗೊಂಡರು. ನಗರಸಭೆಯಲ್ಲಿನ ಬೆಳವಣಿಗೆಯನ್ನು ಕುಮಾರಸ್ವಾಮಿ, ಎಚ್ ಡಿ ದೇವೇಗೌಡರ ಗಮನಕ್ಕೆ ತರಲಾಗುವುದು. ಹೊಂದಾಣಿಕೆ ಹಾಗೂ ವಿಪ್ ಜಾರಿ ಸಂಬಂಧ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರೊಂದಿಗೆ ಜೆಡಿಎಸ್ ನಾಯಕರಾದ ಎಚ್ ಡಿ ರೇವಣ್ಣ ಅವರು ಮಾತನಾಡಿದ್ದಾರೆ. ಆದರೆ ಬಿಜೆಪಿ ಕಾಂಗ್ರೆಸ್ ಅಪವಿತ್ರ ಮೈತ್ರಿಯಿಂದ ಈ ಎಲ್ಲ ಬೆಳವಣಿಗೆ ಆಗಿದೆ ಎಂದು ಹೇಳಿದರು. ಇದೇ ವೇಳೆ ಜೆಡಿಎಸ್ ಬೆಂಬಲಿತ ನಗರಸಭೆ ಸದಸ್ಯರು ಹಾಜರಿದ್ದರು.
ಸಂಸದರೇ ಇವತ್ತು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಇಲ್ಲ, ಅವರೇ ಮತವನ್ನ ಚಲಾಯಿಸಿದರೆ ಕಾಂಗ್ರೆಸ್ ಅದು ಅವರ ಜೊತೆ ಸೇರ್ಕೊಂಡು ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು, ಹಾಗಾಗಿ ಒಂದು ಅಪವಿತ್ರ ಮೈತ್ರಿ ಇದು. ಖಂಡಿತವಾಗ್ಲೂ ಇದನ್ನೇನು ನಮ್ಮ ಸದಸ್ಯರು ಯಾರು ಇವತ್ತು ಆ ಧೈರ್ಯಗೆಡದಲ್ಲಿ ನಾವೆಲ್ಲ ಒಂದು ಒಗ್ಗಟ್ಟಿನಿಂದ ತಮ್ಮೆದುರಿಗೆ ಬಂದಿದ್ದೀವಿ. ಆ, ಮುಂದಿನ ಬಾರಿ ಮುಂದಿನ ಇದ್ರಲ್ಲೂ ಕೂಡ ನಾವು ಹೋರಾಟನ ಮಾಡ್ತೀವಿ. ಆ ರೀತಿ ಮಾಡ್ತೀವಿ.
ನಾನೇನು ಅವಕಾಶ ಕೊಡಿ, ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಅಷ್ಟೇ ಕೇಳಿದೆ. ಅದಕ್ಕೆ ಅವಕಾಶ ಕೊಟ್ಟರೆ ನಾನು ಭ್ರಷ್ಟಾಚಾರ ಮಾಡಿಲ್ಲ. ನಾನು
ಇಲ್ಲಿ ಭ್ರಷ್ಟಾಚಾರ ಯಾವ ನಗರಸಭೆ ಸದಸ್ಯರು ಕೂಡ ನಮ್ಮಲ್ಲಿ ನಮ್ಮ ಪಕ್ಷದಲ್ಲಿರೋರು ಯಾರು ಭ್ರಷ್ಟಾಚಾರದಲ್ಲಿ ಮುಳುಗೋರಿಲ್ಲ. ಅಧ್ಯಕ್ಷ ಆದ್ರೂ ಕೂಡ ಇಲ್ಲೇನಾಯ್ತು, ಪ್ರತಿಯೊಬ್ಬರು ಕೂಡ ಆರಾರು ತಿಂಗಳು ಅಂತ ಹಂಚಿಕೆನ ಮಾಡಿದ್ವಿ.
ಯಾವ ವೈಯಕ್ತಿಕ ಏನಿಲ್ಲ. ಅವಕಾಶ ಕೊಡ್ಬೇಕು ಬೇರೆ ಸದಸ್ಯರಿಗೆ.
ಅವ್ರಿಗೆ ಆರು ತಿಂಗಳ ಮೇಲೆ ಏಳುವರೆ ತಿಂಗಳಾದ್ರೂ ಕೂಡ ನಾವು ಮತ್ತೆ ಕೇಳಿದ್ವಿ, ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಮುಂದುವರ್ಸಿ ಬಡ್ಜೆಟ್ ಮೀಟಿಂಗ್ ಮುಗಿಸ್ಕೊಂಡು ನಾವು ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಅವರು ಒಂದು ಅಧಿಕಾರದ ಆಸೆ ಇದು ಅವ್ರಿಗೆ, ಹಾಗಾಗಿ ಪಕ್ಷಕ್ಕೆ ದ್ರೋಹವನ್ನು ಮಾಡಿ ಇವತ್ತು ನಮ್ಮ ವಿರುದ್ಧವಾಗಿ ಹೋಗುವಂತ ಕೆಲಸನ ಮಾಡಿ ಇಲ್ಲ, ಅವರು ತಟಸ್ಥವಾಗಿದ್ರು, ಅವರು ನಮ್ಮ ವಿರುದ್ಧ ಏನೋ ಇದಾಗಿಲ್ಲ.
ಸಂಸದರು
ಅನುಕೂಲನೇ ಆಗಿಲ್ಲ, ತಟಸ್ಥವಾಗಿದ್ದಾರೆ.
ಅವಿಶ್ವಾಸ ನಿರ್ಣಯ ಸಂಬಂಧವಾಗಿ ನಾವು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಒಂದಾಗಿಲ್ಲ, ಚಂದ್ರೇಗೌಡರು ವ್ಯಕ್ತಿತ್ವ ನೋಡಿ ನಾವು ಪಕ್ಷಾತೀತವಾಗಿ ಮತ ಹಾಕೋದು ಅಂತ ಸಂಸದರು ಅದೇ ಚಂದ್ರೇಗೌಡರು, ಪ್ರೀತಮ್ ಗೌಡರು ಮತ್ತೆ.
ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರೊಂದಿಗೆ ಜೆಡಿಎಸ್ ನಾಯಕರಾದ ಎಚ್ ಡಿ ರೇವಣ್ಣ ಅವರು ಮಾತನಾಡಿದ್ದಾರೆ. ಆದರೆ ಬಿಜೆಪಿ ಕಾಂಗ್ರೆಸ್ನ ಅಪವಿತ್ರ ಮೈತ್ರಿಯಿಂದ ಈ ಎಲ್ಲ ಬೆಳವಣಿಗೆ ಆಗಿದೆ ಎಂದು ಹೇಳಿದರು. ಇದೇ ವೇಳೆ ಜೆಡಿಎಸ್ ಬೆಂಬಲಿತ ನಗರಸಭೆ ಸದಸ್ಯರು ಹಾಜರಿದ್ದರು. Srinivas, T V forty six Malenadu news, Hassan.